ಅದು Savarkar ಒಬ್ಬ ಯಾಕೆ Savarkar ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ.
ನಿನ್ನೆ Gandhi Jayanthi. ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ಜಾಗೃತ Karnataka ಮತ್ತು ಅಹರ್ನಿಶಿ ಪ್ರಕಾಶನ ಅವರು ಆಯೋಜಿಸಿದಂತಹ ಗಾಂಧೀಜಿಯ ಹಂತಕ ಪುಸ್ತಕ ಬಿಡುಗಡೆ ಹಾಗೆ ಚರ್ಚಾ ಕಾರ್ಯಕ್ರಮದಲ್ಲಿ ಸಚಿವ Dinesh Gundu Rao ಅವರು ಭಾಗವಹಿಸಿದ್ರು. ಹಾಗೆ ಭಾಗವಹಿಸಿ ಅಲ್ಲಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ Savarkar ಬ್ರಾಹ್ಮಣನಾಗಿದ್ರೂ ಕೂಡ ಗೋಮಾಂಸವನ್ನು ತಿಂತಾ ಇದ್ರು. ಇನ್ನು ಜಿನ್ನಾ ಅವರು ಕೂಡ ಹಂದಿ ಮಾಂಸ, ಅವರು ಮುಸ್ಲಿಮರಾಗಿದ್ರೂ ಕೂಡ ಹಂದಿ ಮಾಂಸವನ್ನು ಸೇವಿಸಿದ್ರು ಅನ್ನುವಂತಹ ಒಂದು ಮಾತನ್ನ Dinesh Gundu Rao ಅವರು ಹೇಳಿದ್ದಾರೆ. ಇನ್ನು ಇದೇ ವೇಳೆ ದೇಶದಲ್ಲಿ ಗಾಂಧಿವಾದ ಗೆಲ್ಬೇಕೆ ಹೊರತು Savarkar ಅವರ ವಾದ ಅಲ್ಲ, ಗೋಡ್ಸೆಗೆ ಉತ್ತರ ಗಾಂಧೀಜಿಯವರೇ. ಗಾಂಧೀಜಿಯವರ ಹತ್ಯೆ ಮಾಡಿದ ಗೋಡ್ಸೆ Savarkar ವಾದದಿಂದ ಪ್ರಭಾವಿತರಾಗಿದ್ದರು. ದೇಶದಲ್ಲಿ ಇಂದು ಗಾಂಧಿವಾದ ಎದುರು Savarkar ಅವರ ವಾದ ಗೆಲ್ತಾ ಇದೆಯಾ ಎಂಬ ಅನುಮಾನ ನಮ್ಮನ್ನ ಕಾಡ್ತಾ ಇರೋದು ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ. Savarkar ಅವರಲ್ಲಿ ವೈಚಾರಿಕ ಚಿಂತನೆಗಳು, ರಾಷ್ಟ್ರೀಯವಾದ ಕಾಣಲಿಕ್ಕೆ ಸಾಧ್ಯವಾದರೂ ಕೂಡ ಪ್ರಜಾಪ್ರಭುತ್ವದ ಪರವಾದ ವ್ಯಕ್ತಿತ್ವ ಇರಲಿಲ್ಲ. ಆದರೆ ಗಾಂಧೀಜಿಯವರದ್ದು ಡೆಮೊಕ್ರೆಟಿಕ್ ವ್ಯಕ್ತಿತ್ವ ಅಂತ Dinesh Gundu Rao ಅವರು ಹೇಳಿದ್ದಾರೆ.
ಆ ರೀತಿ ಟೀಕೆ ಮಾಡಿ ನಾವು Savarkar ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು Savarkar ಒಬ್ಬ ಯಾಕೆ Savarkar ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ, but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ Politics ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲಿಸ್ಟ್ ಇರಲಿಲ್ಲ. But Savarkar is a fundamentalist. Jinnah he wanted to get his political, ಅವ್ನು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ರಾಷ್ಟ್ರಪತಿ ಆಗಬೇಕು, ಅವನು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು. ಅದಕ್ಕೆ ಅವನು ಕಾಂಪ್ರಮೈಸ್ ಮಾಡ್ಕೊಂಡ ಅವನ ಫಿಲಾಸಫಿ ಮೇಲೆ. ಅವನ ಫಿಲಾಸಫಿ ಸೆಕ್ಯುಲರ್ ಫಿಲಾಸಫಿ. ಬಟ್ ಇವ್ರು ಸೊ ಇದನ್ನ ನಾವು ಎದುರಿಸಬೇಕಾದ್ರೆ ಇವತ್ತು RSS ಇದೆಲ್ಲ, RSS, Hindu Mahasabha, ಇವೆಲ್ಲ ಸಂಘಟನೆಗಳು ಇದೆಲ್ಲ ಈ ವಿಚಾರಧಾರೆಯನ್ನ ಇಟ್ಕೊಂಡು ಅವರು ಅದನ್ನ ಬೆಳೆಸೋದಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವು ಅದನ್ನ ಕೇವಲ ಅವರನ್ನ ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗ್ತದೆ. ಅದನ್ನ ನಾವು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯೇತರ ಸಂಘಟನೆಗಳು ಈ ರೀತಿ ಚರ್ಚೆಗಳು ಮಾಡುವ ಮುಖಾಂತರ ಜನರಲ್ಲಿ ಒಂದ್ ಕಡೆ ಜಾಗೃತಿ ಅದು ಇದ್ದೇ ಇರ್ತದೆ. ಆದ್ರೆ I think ನಾವು ಯಾವ ರೀತಿ ಆಕ್ಟ್ ಮಾಡ್ತೀವಿ ಅದು ಬಹಳ ಮುಖ್ಯ. ನಾವು ಅದನ್ನ ಕೇವಲ ಅವರನ್ನ ವಿರೋಧ ಮಾಡಿ ನಾವು ಅವರನ್ನ ಸೋಲ್ಸ್ಬೋದು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಯಾಕೆ ಈ ದೇಶದಲ್ಲಿ ಈ ಸಾಂಪ್ರದಾಯಿಕವಾಗಿರುವಂತ ಜನ ಬಹಳ ಜನ ಇದ್ದಾರೆ. ಎಲ್ಲ ಸಾಂಪ್ರದಾಯಿಕ ಇರುವಂತ ಜನ ಏನು ಮೂಲಭೂತವಾದಿಗಳಲ್ಲ. ಸೊ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಜನರನ್ನ ದೂರ ಮಾಡ್ಕೋಬಾರ್ದು.